ಪಿಯಾ, ನೀನ್ ರೂಬಿನೆಲ್ಲಾದ್ರೂ ನೋಡಿದ್ಯಮ್ಮ?
ಹೌದು ಆಂಟಿ, ನಾನು ರೂಬಿ ಬಗ್ಗೆ ಮಾತಾಡಬೇಕು ಅಂತ ನಿಮ್ಮ ಹತ್ರ ಬರ್ತಿದ್ದೆ. ಅದೇನಂದ್ರೆ, ಇವಳು ಏನು ಹೇಳ್ತಿದ್ದಾಳೆ ಅಂದರೆ, ಇವಳು ಮತ್ತೆ ಇವಳ ಫ್ರೆಂಡ್ಸ್ ರೂಬಿಗೆ ಮೆಹಂದಿ ಹಾಕಕ್ಕೆ ಹೋದಾಗ ರೂಬಿ ಇವಳ ಮೇಲೆ ಮತ್ತೆ ಇವಳಿಬ್ರು ಫ್ರೆಂಡ್ಸ್ ಮೇಲೆ ಅಟ್ಯಾಕ್ ಮಾಡಿದ್ಲಂತೆ.
ಏನು?
ಅದಾದ್ಮೇಲೆ ಅವರಿಬ್ರು ಮಾಯ ಆಗಿದ್ದಾರೆ.
ಪಿಯಾ, ಏನ್ ಹೇಳ್ತಾ ಇದೀಯ ನೀನು? ಅವಳು ಅಟ್ಯಾಕ್ ಮಾಡಿದ್ಲು ಅಂದ್ರೆ ಏನ್?
ಇಲ್ಲ ಇಲ್ಲ ಆಂಟಿ, ಇದು ನಾನು ಹೇಳ್ತಾ ಇಲ್ಲ, ಇವಳು ಹೇಳ್ತಾ ಇರೋದು. ಕೇಳಿ ನೀವೇ, ಇವಳನ್ನ ಕೇಳಿ. ನೀವು ಹೇಳಿ ಪ್ಲೀಸ್. ನೀವು ನನಗೆ ಹೇಳಿದ್ದೆಲ್ಲ ಒಂದ್ಸಲ ಆಂಟಿಗೂ ಹೇಳ್ಬಿಡಿ ಪ್ಲೀಸ್. ಏನಾಯ್ತು, ಹೇಗಾಯ್ತು, ರೂಬಿ ಏನ್ ಮಾಡಿದ್ಲು, ಅದನ್ನೆಲ್ಲ ಆಂಟಿಗೆ ಹೇಳಿ.
ಅದು.